ಇವತ್ತಿನ ವಿಡಿಯೋದಲ್ಲಿ ನಾವು ಬೆಂಗಳೂರಿಂದ ಅಯೋಧ್ಯೆಗಿರುವ ಒಂದು ಡೈರೆಕ್ಟ್ ಟ್ರೈನ್ನ ಬಗ್ಗೆ ಮಾಹಿತಿ ಕೊಡ್ತೇವೆ. ಡೈರೆಕ್ಟ್ ಟ್ರೈನ್ ಮೂಲಕ ಹೇಗೆ ಹೋಗ್ಬೋದು ಮತ್ತು ಡೈರೆಕ್ಟ್ ಟ್ರೈನ್ ಬೆಂಗಳೂರಿಗೆ ರಿಟರ್ನ್ ಯಾವ ಟ್ರೈನ್ ಇದೆ, ಯಾವಾಗಿದೆ, ಅದ್ರ ಬಗ್ಗೆ ಮಾಹಿತಿ ಕೊಡ್ತೇವೆ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಇನ್ನು ಮುಂದೆ ಕೂಡ ಅಪ್ಲೋಡ್ ಮಾಡಲಿದ್ದೇವೆ. ಕರ್ನಾಟಕದ ಹಲವಾರು ಕಡೆಗಳಿಂದ ಹೇಗೆ ನಾವು ಅಯೋಧ್ಯೆನ ತಲುಪಬಹುದು ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋ ಮಾಡಲಿದ್ದೇವೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೇವೆ. ನಾವೀಗ ಬೆಂಗಳೂರಿಂದ ಹೇಗೆ ತಲುಪೋದು ಅನ್ನೋದ್ರ ಬಗ್ಗೆ ನೋಡೋಣ. ಮೊದಲಿಗೆ ನಾವು ಅಯೋಧ್ಯೆಯಲ್ಲಿದೆ ಅಂತ ನೋಡೋದಾದ್ರೆ ಅಯೋಧ್ಯೆ ಇರೋದು ಅಯೋಧ್ಯೆ ಇರೋದು ಉತ್ತರ ಪ್ರದೇಶ ರಾಜ್ಯದಲ್ಲಿ. ಉತ್ತರ ಪ್ರದೇಶ ರಾಜ್ಯದಲ್ಲಿ ವಾರಣಾಸಿ ಕೂಡ ಉತ್ತರ ಪ್ರದೇಶದಲ್ಲೇ ಇರೋದು, ಪ್ರಯಾಗರಾಜ್ ಕೂಡ ಉತ್ತರ ಪ್ರದೇಶದಲ್ಲೇ ಇರೋದು, ಮತ್ತೆ ಮಥುರಾ ಕೂಡ ಉತ್ತರ ಪ್ರದೇಶದಲ್ಲೇ ಇರೋದು. ಕೃಷ್ಣ ಜನ್ಮಭೂಮಿಯಾದ ಮಥುರಾ ಕೂಡ ಉತ್ತರ ಪ್ರದೇಶದಲ್ಲೇ ಇರೋದು. ಮ್ಯಾಪಲ್ಲಿ ಕೂಡ ನೋಡಬಹುದು ಉತ್ತರ ಪ್ರದೇಶ ಯಾವ ಭಾಗದಲ್ಲಿದೆ ಅಂತ. ಅಯೋಧ್ಯೆ ರಾಮ ಮಂದಿರದ ಉದ್ಘಾಟನೆ ಇದೆ ಜನವರಿ ಇಪ್ಪತ್ತೆರಡರಂದು ನಡೆಯಲಿದೆ. ಈಗ ನಾವು ಅಲ್ಲಿಗೆ ಹೇಗೆ ತಲುಪೋದು ಅನ್ನೋದ್ರ ಬಗ್ಗೆ ನೋಡೋದಾದ್ರೆ ಅಲ್ಲಿ ಪ್ರಮುಖವಾದ railway station Ayodhya Dham railway station ಅಂತ ಇದೆ. ಇದೇ ಅಲ್ಲಿನ ಹತ್ತಿರದ ಪ್ರಮುಖ ರೈಲ್ವೆ ಸ್ಟೇಷನ್ ಆಗಿದೆ. ರಾಮ ಮಂದಿರದಿಂದ ಒಂದೂವರೆ ಎರಡು ಕಿಲೋಮೀಟರ್ ಒಳಗಡೆನೇ ಇದೆ. ಈ ವಿಡಿಯೋದಲ್ಲಿ ನಾವು ಬೆಂಗಳೂರಿಂದ ಇರೋ ಟ್ರೈನ್ ಬಗ್ಗೆ ಹೇಳ್ತಾ ಇದ್ದೇವೆ. ಬೆಂಗಳೂರಿಂದ ನಿಮಗೆ ಡೈರೆಕ್ಟ್ ಅಯೋಧ್ಯೆಗೆ ಟ್ರೈನ್ ಕೂಡ ಇದೆ. ಯಶವಂತಪುರದಿಂದ ಬೆಂಗಳೂರಿಗೆ, ಯಶವಂತಪುರದಿಂದ ಡೈರೆಕ್ಟ್ ಅಯೋಧ್ಯೆಗೆ ಟ್ರೈನ್ ಕೂಡ ಇದೆ. ಪ್ರತಿ ಗುರುವಾರ ನಿಮಗೆ ಅಯೋಧ್ಯೆಗೆ ಟ್ರೈನ್ ಇದೆ. ಯಶವಂತಪುರ ಟು ಗೋರಖ್ಪುರ ಎಕ್ಸ್ಪ್ರೆಸ್ ಇದೆ ನೋಡಿ. ಇದು ಈ ಟ್ರೈನೇ ಡೈರೆಕ್ಟ್ ಅಯೋಧ್ಯೆ ಧಾಮ್ ರೈ ಜಂಕ್ಷನ್ ರೈಲ್ವೆ ಸ್ಟೇಷನ್ಗೆ ಹೋಗ್ತದೆ. ಗುರುವಾರ ರಾತ್ರಿ ನೀವು ಹನ್ನೊಂದು ನಲವತ್ತಕ್ಕೆ ಹೊರಡ್ತೀರಾ. ನಲವತ್ತು ಗಂಟೆ ನಲವತ್ನಾಲ್ಕು ನಿಮಿಷ ಜರ್ನಿ ಮೂಲಕ ನೀವು ಶನಿವಾರ ಸಂಜೆ ನಾಲ್ಕು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ಹೋಗಿ ರೀಚ್ ಆಗ್ತೀರಾ. ಗುರುವಾರ ರಾತ್ರಿ ನೀವು ಹನ್ನೊಂದು ನಲವತ್ತಕ್ಕೆ ಹೊರಟು ಶನಿವಾರ ಸಂಜೆ ನಾಲ್ಕು ಇಪ್ಪತ್ನಾಲ್ಕಕ್ಕೆ ಹೋಗಿ ನೀವು ರೀಚ್ ಆಗ್ತೀರಾ. ನಲವತ್ತು ಗಂಟೆ ನಲವತ್ನಾಲ್ಕು ನಿಮಿಷ ನಿಮಗೆ ಜರ್ನಿ ಇರ್ತದೆ. ಎಂಟುನೂರ ಇಪ್ಪತ್ತು ರೂಪಾಯಿಂದನೇ ಪ್ರಾರಂಭ ಆಗ್ತದೆ. ಸ್ಲೀಪರ್ ಕೋಚ್ ಆದರೆ ನೀವು ಎ ಸಿ ಕೋಚ್ನ ಆಯ್ಕೆ ಮಾಡ್ಕೊಳ್ಳಿ. ಕಡಿಮೆ ಖರ್ಚಲ್ಲಿ ಆಗ್ಬೇಕಂತಿದ್ರೆ ಸ್ಲೀಪರ್ ಕೋಚ್ನ ಆಯ್ಕೆ ಮಾಡ್ಕೊಳ್ಳಿ. ನೀವೀಗ ಶನಿವಾರ ಹೋಗಿ ಅಯೋಧ್ಯೆನ ತಲುಪಿದ್ದೀರಾ. ಇನ್ನು ರಿಟರ್ನ್ ಬರೋದ್ರ ಬಗ್ಗೆ ಕೂಡ ನೋಡಿ ಬಿಡೋಣ. ನೀವು ಶನಿವಾರ ಬಂದಿರ್ತೀರಲ್ಲ, ಶನಿವಾರ ಮಧ್ಯಾಹ್ನ ನಾಲ್ಕು ನಾಲ್ಕು ಗಂಟೆಗೆ ಬಂದಿರ್ತೀರಲ್ಲ, ನಿಮಗೆ ರಿಟರ್ನ್ ಹೋಗ್ಲಿಕ್ಕಿರೋ ಟ್ರೈನು ಮಂಗಳವಾರ ಬೆಳಿಗ್ಗೆ ಹನ್ನೊಂದು ನಲವತ್ತೈದಕ್ಕೆ ಇರ್ತದೆ. ಶನಿವಾರ ಸಂಜೆಯಿಂದ ನಿಮಗೆ ಮಂಗಳವಾರ ಬೆಳಿಗ್ಗೆ ಹನ್ನೊಂದು ನಲವತ್ತೈದರವರೆಗೆ ಸಮಯ ಇರ್ತದೆ. ಆದಿತ್ಯವಾರ ಮತ್ತು ಸೋಮವಾರ ನಿಮಗೆ ಫು ಎರಡು ದಿನ ಫುಲ್ ನಿಮಗೆ ಫುಲ್ ಡೇ ನಿಮಗೆ ಪ್ಲೇಸ್ಗಳನ್ನ ನೋಡಿಗೆ ಸಮಯ ಇರ್ತದೆ. ಮಂಗಳವಾರ ಬೆಳಿಗ್ಗೆ ನಿಮಗೆ ರಿಟರ್ನ್ ಟ್ರೈನ್ ಇರ್ತದೆ. ಹನ್ನೊಂದು ನಲವತ್ತೈದಕ್ಕೆ ನಿಮಗೆ ಟ್ರೈನ್ ಇರ್ತದೆ. ಹನ್ನೊಂದು ನಲವತ್ತೈದಕ್ಕೆ ನೀವು ಮಂಗಳವಾರ ಬೆಳಿಗ್ಗೆ ಹೊರಟರೆ ನಲವತ್ತಾರು ಗಂಟೆ ನಲವತ್ತೈದು ನಿಮಿಷ ಜರ್ನಿ ಇದೆ. ನೀವು ಮಂಗಳವಾರ ಹೊರಟು ನೀವು ಗುರುವಾರ ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಬಂದು ನೀವು ಯಶವಂತಪುರ ಜಂಕ್ಷನ್ ರೈಲ್ವೆ ಸ್ಟೇಷನ್ ಬಂದು ತಲುಪಿರ್ತೀರ. ಮಂಗಳವಾರ ಬೆಳಿಗ್ಗೆ ಹನ್ನೊಂದು ನಲವತ್ತೈದಕ್ಕೆ ಹೊರಟು ನೀವು ಗುರುವಾರ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಬಂದು ರೀಚ್ ಆಗ್ತೀರಾ. ಈ ರೀತಿಯಲ್ಲಿ ನೀವು ಟಿಕೆಟ್ ಒಂಬೈನೂರು ರೂಪಾಯಿಂದೆಲ್ಲ ಪ್ರಾರಂಭ ಆಗ್ತದೆ ಸ್ಲೀಪರ್ ಕೋಚಲ್ಲಾದರೆ. ಈ ರೀತಿಯಲ್ಲಿ ನೀವು ಹೋಗಿ ಬರ್ಬೋದಾಗಿದೆ. ನಾವು ಇಲ್ಲಿ ಹೊರಟಿದ್ದು ಬೆಂಗಳೂರಿಂದ ಅಯೋಧ್ಯೆಗೆ ನಾವು ಹೊರಟಿದ್ದು ಗುರುವಾರ ರಾತ್ರಿ ರಾತ್ರಿ ಹನ್ನೊಂದು ನಲವತ್ತಕ್ಕೆ ಹೊರಟಿದ್ದು. ರಿಟರ್ನ್ ಬಂದು ನಾವು ಗುರುವಾರ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಬಂದು ನಾವು ರೀಚ್ ಆಗ್ತೇವೆ. ಈ ರೀತಿಯಲ್ಲಿ ನೀವು ನಿಮ್ಮ ಟೂರ್ನ ಪ್ಲ್ಯಾನ್ ಮಾಡ್ಕೊಳ್ಬೋದಾಗಿದೆ. ಇನ್ನು ಡೈರೆಕ್ಟ್ ಟ್ರೈನ್ ಅಲ್ಲದೆ ನೀವು ಬೇರೆ ಯಾವ ರೀತಿಯಲ್ಲಿ ಬರ್ಬೋದು, ಬೇರೆ ಯಾವುದೆಲ್ಲ ರೈಲ್ವೆ ಸ್ಟೇಷನ್ಗಳ ಹತ್ತಿರದಲ್ಲಿದೆ, ಅದರ ಬಗ್ಗೆ ನಾವು ಮುಂದಿನ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೇವೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ.